ಜವಾಬ್ದಾರಿಯುತವಾದಂತಹ ಏನು ಸಂಸದರಿದಾರಲ್ಲ, ಶ್ರೀನಿವಾಸ ಪೂಜಾರಿ ಮತ್ತು brijeshchowta, ಇವರು ಒಂದೇ ಒಂದು ಹೇಳಿಕೆ ಕೊಡದೇ ಇರುವಂಥದ್ದು. ಇವರು ಒಂದೇ ಒಂದು ಹೇಳಿಕೆ ಕೊಡದೇ ಇರುವಂಥದ್ದು. ಅಲ್ಲಿ ಎಂ ಎಲ್ ಎಗಳಿದಾರಲ್ಲ ಕರಾವಳಿನಲ್ಲಿ ಕೇಸರಿ ಶಾಲುಗಳು ಹಾಕೊಂಡು ಒಬ್ಬರು ಸಹ ಒಂದು ಹೇಳಿಕೆ ಕೊಡದೇ ಇರುವಂಥದ್ದು. ಯಾವ ಸೀಮೆ ರಾಜನಾಯಕರ್ರಿ ಇವರು? ಯಾವ ಸೀಮೆ ಜನಪ್ರತಿನಿಧಿಗಳ್ರಿ ಇವರು? ಇವರು ಕೇಸರಿ ಹಾಕೊಂಡು ಹೋರಾಟ ಮಾಡ್ತಾರಲ್ಲ ಇವರು. ಇಷ್ಟೆಲ್ಲ ಘಟನೆಗಳು ನಡೀತಾ ಇದೆ, ಇಷ್ಟೆಲ್ಲ ಘಟನೆಗಳು ನಡೀತಿದ್ರು ಸಹ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂತಂದ್ರೆ ಇವರೆಂತಹ ರಾಜಕಾರಣಿಗಳು? ಇಲ್ಲಿ ಏನ್ ನಡೀತಾ ಇದೆ? ಒತ್ತಾಯ ಮಾಡಿದ್ರ? ನಾ ಹಿಂದೆ ಹೇಳಿದ್ದೆ, ಬಿಜೆಪಿ ಪಕ್ಷದ ವಿಜೇಂದ್ರ ಮತ್ತು ಅಶೋಕ್ ಅವರು ಯಾವ ರೀತಿ ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೆ. ಈಗಲೂ ಎಸ್ ಐ ಟಿ ರಚನೆ ಆಗಿದೆ, ಈಗಲೂ ಬಾಯ್ ಬಿಡ್ತಾ ಇಲ್ಲ.
ಇದಕ್ಕೊಂದು, ಯಾಕಂದರೆ ಇದರಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಯಾರು ಯಾರು ಬೇಕಾದರೂ ಇರಲಿ ಇದರಲ್ಲಿ. ಇದಕ್ಕೆ ಒಂದು ಸತ್ಯ ಅಥವಾ ಅಸತ್ಯ ಎರಡರ ಮಧ್ಯೆ ಇದು ತನಿಖೆ ಆಗಲೇಬೇಕು. ಆಮೇಲೆ ಅದು ಸತ್ಯವಾಗಿದ್ದರೆ ಆ ಎಲ್ಲ ಕಳ್ಕೊಂಡಂಥ ಪರಿವಾರ, ತಂದೆ ತಾಯಿ ಮತ್ತು ಸತ್ತಂಥ ಆ ಮುಗ್ಧ ಜೀವಗಳು, ಅವರಿಗೆ ನ್ಯಾಯ ಸಿಗಬೇಕು.
I T ರಚನೆ ಆಗಿದೆ. ಯಾವ ವಕೀಲರು ಯಾರ ನೇತೃತ್ವದಲ್ಲಿ ರಚನೆ ಆಗ್ಬೇಕು ಅಂತ ಹೇಳಿದ್ರು ಅವರ ನೇತೃತ್ವದಲ್ಲೇ ರಚನೆ ಆಗಿದೆ. ಹೋರಾಟಗಳ ಶಕ್ತಿ ಏನು ಅನ್ನೋದನ್ನ ಈಗ ನಾವು ನೋಡ್ತಾ ಇದ್ದೇವೆ. ಸತ್ಯಮೇವ ಜಯತೆ ಅಂತೇಳಿ ನಾವು ಪದೇ ಪದೇ ಹೇಳ್ತಾ ಇರ್ತೇವೆ. ಅದರಂತೆ ಈ ಹೋರಾಟದ ಕಿಚ್ಚು ಹೆಚ್ಚಾಗ್ತಾ ಇದ್ದಂಗೆ ಯಾವುದೇ ಸರ್ಕಾರ ಆಗಿರ್ಬೋದು ಎಲ್ಲವೂ ಸಹ ತಲೆ ಬಾಗಲೇಬೇಕು. ಏನ್ ಅಸ್ಥಿ ಪಂಜರಗಳ ವಿಚಾರದಲ್ಲಿ ಮ ದಕ್ಷಿಣ ಕನ್ನಡದ ಎಸ್ ಪಿ ಅವರು ಕೊಡ್ತಾ ಇದ್ದಂತಹ ಗೊಂದಲಗಳ ಹೇಳಿಕೆ, ಇದನ್ನ ಇವರು ಕೆ ವಿ ಧನಂಜಯ್ ಅವರು ಯಾವಾಗ ಅವರು ಪ್ರೆಸ್ ನೋಟನ್ನ ಬಿಡುಗಡೆ ಮಾಡಿದ್ರು, ಯಾವಾಗ ಮೀಡಿಯಾಗಳಲ್ಲಿ ಮಾತನಾಡಿದ್ರು, ಸರ್ಕಾರ ಎಚ್ಚೆತ್ತುಕೊಡ್ತು, ನಾವು ಮಾಡ್ತಾ ಇರೋದು ತಪ್ಪು ಅಂತೇಳಿ. ಮಹಿಳಾ ಆಯೋಗದ ಅಧ್ಯಕ್ಷರು ಏನು ಲೆಟರ್ ಕೊಟ್ಟಿದ್ರು, ಆ ಲೆಟರ್ ಮೇಲೆ ಇವತ್ತು ಎಸ್ ಐ ಟಿ ರಚನೆ ಆಗಿದೆ. ಒಂದಷ್ಟು ಮಾಧ್ಯಮಗಳು ಇಲ್ಲಿ ವಿಷಯಗಳನ್ನ ತಿರುಚುವಂತಹ ಕೆಲಸ ಮಾಡ್ತಾ ಇದನ್ನ ನಾವು ನೋಡ್ತಾ ಇದ್ದೇವೆ. ಇವರಂತೂ ಈ ಹೋರಾಟಗಳಲ್ಲಿ ಭಾಗವಹಿಸಿದ್ದು ನಾವು ನೋಡ್ಲಿಲ್ಲ. ಸುಮಾರು ಒಂದು ತಿಂಗಳವರೆಗೆ ಮೌನವಾಗಿದ್ದಂತಹ ಮಾಧ್ಯಮಗಳು ಏನು ಟಿ ವಿ ನ್ಯೂಸ್ ಟೈಮ್ಸ್ನವರೆಲ್ಲ ಮಾಡಿದ್ರು, ಎಲ್ಲ ಮಾಡಿದ್ಮೇಲೂ ಸಹ ಇವರು ಮಾಡಲೇ ಇಲ್ಲ. ಇವತ್ತಿನವರೆಗೂ ಪಬ್ಲಿಕ್ ಟಿ ವಿಯವರು ಇದ್ರ ಬಗ್ಗೆ ಸುದ್ದಿನೇ ಮಾಡಿಲ್ಲ, ಟಿ ವಿ ನೈನ್ ಅವರು ಸುದ್ದಿ ಮಾಡಿಲ್ಲ. ಈಗ ಸುವರ್ಣ ವಾಹಿನಿಯಲ್ಲಿ ಬಂದು ಅಜಿತ್ ಹನುಮಕ್ಕನವ್ರು ಮಾಡಿದ್ರು, ಎಲ್ಲರೂ ಮಾಡ್ತಾ ಇದ್ದಾರೆ. ಇವರು ನಿನ್ನೆ ದಿವಸ ಉಮೇಶ್ ಅಂತೇಳಿ ರಿಟೈರ್ಡ್ ಪೊಲೀಸ್ ಅಧಿಕಾರಿನ ಕೂರಿಸಿ ಮಾತಾಡ್ತಾರೆ. ಪೊಲೀಸ್ ಅಧಿಕಾರಿ ಹೇಳ್ತಾರೆ ಎಸ್ ಐ ಟಿ ತನಿಖೆ ಮಾಡ್ತಾ ಇರ್ಬೋದು, ಅದೇನು ಅಂತಹ ಇದು ಫಲಪ್ರದ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಇವರು ಮಾತನಾಡ್ತಾರೆ. ಉಮೇಶ್ ಅವರು ಹೇಳ್ತಾರೆ ಎಸ್ ಐ ಟಿ ತನಿಖೆಯಿಂದ ಏನು ಪ್ರಯೋಜನ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇಡೀ ದೇಶ ಇವತ್ತು ಎಸ್ ಐ ಟಿ ತನಿಖೆ ಆಗಬೇಕು, ಯಾರ್ಯಾರು ಈ ತಪ್ಪಿತಸ್ಥರಿದ್ದಾರೆ ಇವ್ರ ಮುಖವಾಡ ಬಯಲಾಗಬೇಕು ಅಂತ ಕೇಳ್ತಾ ಇದ್ರೆ ಇವರು ನಿವೃತ್ತ ಪೊಲೀಸ್ ಅಧಿಕಾರಿ ಹೇಳ್ತಾರೆ ಇದು ಯಾವುದು ಪ್ರಯೋಜನ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಚಾನಲ್ಗೆ ಹೇಳಿಕೆ ಕೊಡ್ತಾರೆ.
ಇಲ್ಲಿ ದಾರಿ ತಪ್ಪಿಸುವಂತಹ ಕೆಲಸ. ಎಸ್ ಐ ಟಿ ರಚನೆ ಮಾಡಿರುವಂತಹ ಅಧಿಕಾರಿಗಳಲ್ಲಿ ಇಬ್ಬರು ಹಿಂದೆ ಸರ್ಕೊಳ್ತಾ ಇದ್ದಾರೆ. ಇದು ಬ್ರೇಕಿಂಗ್ ನ್ಯೂಸ್ಗಳಾಗ್ತಾ ಇದ್ದಾರೆ. ಎಲ್ಲ ನೆಗೆಟಿವ್ನೇ ಮಾತಾಡ್ತಾ ಇದ್ದಾರೆ. ಅವರು ಹೋದ್ರೆ ಇನ್ನೊಬ್ಬರು ಬರ್ತಾರೆ, ಅವ್ರನ್ನ ಪ್ರಶ್ನೆ ಮಾಡ್ಬೇಕಲ್ಲ. ಮಾಧ್ಯಮಗಳು ಯಾಕ್ರಿ ನೀವು ಹೊರಗಡೆ ಹೋಗ್ತಾ ಇದ್ದೀರಿ, ನಿಮಗೆ ಖಚಿತ ಮಾಹಿತಿ ಇತ್ತು ಅಂದ್ರೆ ಯಾಕ್ರಿ ನೀವು ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬೇಕಾಗಿತ್ತಲ್ಲ, ಯಾತಕ್ಕೆ ಕೇಳಲಿಲ್ಲ? ಯಾವುದನ್ನೂ ಹೇಳೋದಿಲ್ಲ ಇವರು. ಇವರು ಯಾವುದನ್ನೂ ಮಾತಾಡೋದಿಲ್ಲ. ಯಾವ್ದ್ಯಾವ ಕಡೆ ಗಾಳಿ ಬರುತ್ತೋ ಆ ಕಡೆ ತೂರ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಜಕ್ಕೂ ಮೊಟ್ಟ ಮೊದಲನೇ ಬಾರಿಗೆ ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಮತ್ತು ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕು. ಯಾಕಂದ್ರೆ ಈ ಹೋರಾಟದ ತುತ್ತ ತುದಿಗೆ ಹೋಗಿ ತಗೊಂಡ್ಕೊಂಡು ಹೋಗುವಂತಹ ನಿರ್ಧಾರ ಏನು ಪಬ್ಲಿಕ್ ಡೊಮೈನಲ್ಲಿದೆ, ಕಾನೂನು ಮಟ್ಟದಲ್ಲಿ ಏನೋ ಏನೋ ಮುಗಿದೋಗಿದೆ ಅಂತ ಹೇಳ್ಬಿಟ್ಟು ಜಿ ಪರಮೇಶ್ವರ್ ಅವರು ಒಂದು ಹೇಳಿಕೆ ಕೊಟ್ಟರು, ಒಂದು ಹೇಳಿಕೆ ಕೊಟ್ಟರು, ಅದು ಮುಗಿದೋಗಿದೆ ಅಂತ ಹೇಳಿಕೆ ಕೊಟ್ಟರು. ಅದಕ್ಕೆ ರಿಲೇಟೆಡ್ ಆಗಿ ಈಗ ಅಸ್ಥಿ ಪಂಜರ ಬಂದಿದೆ, ಅದು ಆಗೋದೇ ಇಲ್ಲ, ಅದು ತನಿಖೆ ಮಾಡೋಕೆ ಆಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡಬೇಕಾದ್ರೆ ಈಗ ಮಹಿಳಾ ಆಯೋಗದ ಅಧ್ಯಕ್ಷರು ಬರೆದಿರುವಂಥ ಲೆಟರ್ಗೆ ಮುಖ್ಯಮಂತ್ರಿಗಳು ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ಹಿಂದೆ ಏನು ಹೇಳಿದ್ರು ಅವರು? ಇಲ್ಲ ಕಾದು ನೋಡೋಣ, ನಮ್ಮ ಪೊಲೀಸ್ ಅಧಿಕಾರಿಗಳೇ ಮಾಡ್ತಾರೆ ಅಂದಾಗ ಅವಾಗ ನಿರಂಜನ್ ಅವ್ರು ಏನು ಹೇಳಿದ್ರು, ಪೊಲೀಸ್ ಅಧಿಕಾರಿಯ ವಯಸ್ಸೆಷ್ಟು, ಅವರ ಅನುಭವ ಎಷ್ಟು ಅಂತ ಹೇಳಿದಾಗ ಸರ್ಕಾರ ಎಚ್ಚೆತ್ಕೊಳ್ತು, ಎಚ್ಚೆತ್ಕೊಂಡು ಎಸ್ ಐ ಟಿ ತನಿಖೆಗೆ ಆದೇಶ ಮಾಡ್ತು. ಇದನ್ನೇ ಹೇಳಿರುವುದು ಸತ್ಯಮೇವ ಜಯತೆ. ಹೋರಾಟಗಳು ಯಾವತ್ತೂ ಸಹ ತೀಕ್ಷ್ಣ ಕ್ರ ಪ್ರಮಾಣದಲ್ಲಿದ್ದಾಗ, ಯಾವತ್ತು ತನ್ನ ಗುರಿ ಸರಿ ಇತ್ತು ಅಂತಂದಾಗ ಆ ಹೋರಾಟದ ಬಲವನ್ನ ಬಿಡದೆ ಹೋರಾಟದ ಹೋರಾಟಗಾರರು ಒಂದೇ ಅಚಲ ನಿರ್ಧಾರದ ತೆಗೆದುಕೊಂಡಾಗ ಮಾತ್ರ ಇಂತಹ ಬೆಳವಣಿಗೆಗಳು ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಇವತ್ತಿಂದ ಅಲ್ಲ, ಸುಮಾರು ಅಕ್ಷರ ಮೀಡಿಯಾ ಪ್ರಾರಂಭ ಆಗಕ್ಕಿಂತ ಮುಂಚೆನೂ ಸಹ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾ ಇರುವಂಥದ್ದು. ಈ ಹೋರಾಟಗಳಿಂದಾಗಲೇ ಅಕ್ಷರ ಮೀಡಿಯಾವನ್ನ ಬಂದ್ ಮಾಡಿಸಿದ್ದಾರೆ. ಇನ್ನೊಂದು AKSHARA MEDIA PLUS ಇವತ್ತು ಬರ್ತಾ ಮಾತಾಡ್ತಾ ಇದೀವಿ. ಮತ್ತೊಂದು ಅಕ್ಷರ ಅಂತೇಳಿ ಒಂದು ಚಾನೆಲ್ ಮಾಡ್ತೀವಿ. ಈ ಅನ್ಯಾಯದ ವಿರುದ್ಧ ಯಾರ್ಯಾರು ಮಾತನಾಡ್ತಾರೋ ಅವರೆಲ್ಲ ಧ್ವನಿಯನ್ನ ಅಡಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸತ್ಯದ ಮೇಲೆ ನಮಗೆ ನಂಬಿಕೆ ಇದೆ. ಆ ನಂಬಿಕೆಯಿಂದಲೇ ಇವತ್ತು ಅಕ್ಷರ ಮೀಡಿಯಾದಲ್ಲಿ ನೀವು ಪ್ರಾಮಾಣಿಕವಾಗಿ ಏನೇನು ಸತ್ಯ ಘಟನೆ ನಡೆದಿದೆ ಅವನ್ನ ನಾವು ಮಾತಾಡ್ತಾನೆ ಇದ್ದೀವಿ. ಜನರು ಅಷ್ಟೇನೆ, ಕಾದು ನೋಡುವಂತಹ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಅನ್ಯಾಯ ಆಗುತ್ತೆ ಅಂತ ಹೇಳಿ. ಇವತ್ತು ಒತ್ತಡ ಹಾಕಿದ್ದಕ್ಕೆ ಎಸ್ ಐ ಟಿ ರಚನೆ ಆಗಿರುವುದು. ಒತ್ತಡ ಹಾಕದ ಹೋಗಿದ್ರೆ ಎಸ್ ಐ ಟಿ ರಚನೆ ಆಗ್ತಿತ್ತಾ? ನೂರಾರು ಹೆಣಗಳು, ನೂರಾರು ಅಸ್ಥಿ ಪಂಜರಗಳ ಬಗ್ಗೆ, ಸಾವಿರಾರು ಅಸ್ಥಿ ಪಂಜರಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ನೋಡಿ, ಕೇರಳದಲ್ಲಿ ಒಬ್ರು ಯಾರೊಬ್ರು ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾರೆ, ನಾನು ಸಾಕ್ಷಿಯಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅನನ್ಯ ಭಟ್ ಅವರ ತಾಯಿ ಹೇಳ್ತಾ ಇದ್ದಾರೆ. ಈಗ ಅಸ್ಥಿ ಪಂಜರ ತಗೊಂಬಂದಿರುವಂಥ ವ್ಯಕ್ತಿ ಹೇಳ್ತಾ ಇದ್ದಾನೆ. ಇವೆಲ್ಲವೂ ಸಹ ಸತ್ಯ ಇದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಚಾರ ಏನ್ ಗೊತ್ತಾ? ಜವಾಬ್ದಾರಿಯುತವಾದಂತಹ ಏನು ಸಂಸದರಿದಾರಲ್ಲ, ಶ್ರೀನಿವಾಸ ಪೂಜಾರಿ ಮತ್ತು brijeshchowta Rajya Sabha ಸದಸ್ಯರಿದ್ದಾರಲ್ಲ, ಇವರು ಒಂದೇ ಒಂದು ಹೇಳಿಕೆ ಕೊಡದೇ ಇರುವಂಥದ್ದು, ಇವರು ಒಂದೇ ಒಂದು ಹೇಳಿಕೆ ಕೊಡದೇ ಇರುವಂಥದ್ದು. ಅಲ್ಲಿ ಎಂ ಎಲ್ ಎಗಳಿದ್ದಾರಲ್ಲ ಕರಾವಳಿನಲ್ಲಿ ಕೇಸರಿ ಶಾಲುಗಳು ಹಾಕೊಂಡು ಒಬ್ರು ಸಹ ಒಂದು ಹೇಳಿಕೆ ಕೊಡದೇ ಇರುವಂಥದ್ದು. ಯಾವ ಸೀಮೆ ರಾಜನಾಯಕರ್ರಿ ಇವರು? ಯಾವ ಸೀಮೆ ಜನಪ್ರತಿನಿಧಿಗಳ್ರಿ ಇವರು? ಇವರು ಕೇಸರಿ ಹಾಕೊಂಡು ಹೋರಾಟ ಮಾಡ್ತಾರಲ್ಲ ಇವರು. ಇಷ್ಟೆಲ್ಲ ಘಟನೆಗಳು ನಡೀತಾ ಇದೆ, ಇಷ್ಟೆಲ್ಲ ಘಟನೆಗಳು ನಡೀತಿದ್ರು ಸಹ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂತಂದ್ರೆ ಇವರೆಂತಹ ರಾಜಕಾರಣಿಗಳು? ಇಲ್ಲಿ ಏನ್ ನಡೀತಾ ಇದೆ? ಒತ್ತಾಯ ಮಾಡಿದ್ರ? ನಾ ಹಿಂದೆ ಹೇಳಿದ್ದೆ, ಬಿಜೆಪಿ ಪಕ್ಷದ ವಿಜೇಂದ್ರ ಮತ್ತು ಅಶೋಕ್ ಅವರು ಯಾವ ರೀತಿ ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೆ. ಈಗಲೂ ಎಸ್ ಐ ಟಿ ರಚನೆ ಆಗಿದೆ, ಈಗಲೂ ಬಾಯ್ ಬಿಡ್ತಾ ಇಲ್ಲ. ರಾಜ್ಯಸಭಾ ಸದಸ್ಯರು ಮಾತಾಡ್ತಾ ಇಲ್ಲ. ಅವ್ರಿಗೆ ಸಂಬಂಧ ಇಲ್ವಾ? ಅಲ್ಲಿ ನಡೆದಿರುವಂತಹ ಘಟನೆಗಳಿಗೆ ಅವ್ರಿಗೆ ಸಂಬಂಧ ಇಲ್ವಾ? ಯಾತಕ್ಕೆ ಈ ರೀತಿಯಾದಂತಹ ಡಬಲ್ ಸ್ಟ್ಯಾಂಡರ್ಡ್ಗಳನ್ನ ಮಾಡ್ತಾರೆ ಇವರು? ಆದ್ರೆ ಹೋರಾಟ, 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 ಹೋರಾಟದಲ್ಲಿ ನಾವೇನು ಹೆಜ್ಜೆ ಇಟ್ಟಿದ್ದೀವಿ, ಹೋರಾಟದಿಂದ ಹಿಂದೆ ಸರಿಯುವಂತ ಮಾತೇ ಇಲ್ಲ. ಸತ್ಯಮೇವ ಜಯತೆ, ನಾವು ಗೆದ್ದೇ ಗೆಲ್ತೀವಿ. ಈ ಮುಖವಾಡ ಯಾರ್ಯಾರು ಈ ಅಸ್ಥಿ ಪಂಜರಗಳನ್ನು ಊತ ಹಾಕಿದಾರಲ್ಲ, ಇದು ಹೊರಗಡೆ ಬರಲೇಬೇಕು. ಕಾನ್ಫಿಡೆಂಟ್ ಆಗಿದ್ದಾನೆ ಆ ವ್ಯಕ್ತಿ, ಆ ವ್ಯಕ್ತಿ ಕಾನ್ಫಿಡೆಂಟ್ ಆಗಿದ್ದಾನೆ. ಆ ವ್ಯಕ್ತಿ ಸುಳ್ಳು ಹೇಳಿದ್ರು ಸಹ ಹೊರಗಡೆ ಬರ್ತಾನೆ. ಅವನು ಅಸ್ಥಿ ಪಂಜರಗಳನ್ನು ಹುದುಗಿಟ್ಟಿರುವಂಥದ್ದನ್ನ ತೆಗೆದ್ರೆ ಅದು ಗೊತ್ತಾಗೇ ಗೊತ್ತಾಗುತ್ತೆ. ಎಷ್ಟು ದಿವಸ ಅಂತೇಳಿ ಕಣ್ಣ ಮುಚ್ಚಾಲೆ ಆಟವನ್ನ ಆಡ್ತಾರೆ ಇವರು. ಆ ಆಟಗಳು ಎಲ್ಲದಕ್ಕೂ ಸಹ ಫುಲ್ ಸ್ಟಾಪ್ ಇಡುತ್ತೆ. ಆದ್ರೆ ಒಂದು ಮಾತು ಹೇಳ್ತೇನೆ, ಸತ್ಯಮೇವ ಜಯತೆ. ನೀವು ಎಷ್ಟೇ ಚಾನೆಲ್ಗಳ ಮೇಲೆ ನಿರ್ಬಂಧ ತೆಗೆದುಕೊಂಡು ಬಂದರೂ ಸಹ ಸತ್ಯವನ್ನ ಅಳಿಸ್ಲಿಕ್ಕೆ ಆಗೋದೇ ಇಲ್ಲ. ಇದು ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸತ್ಯದ ಪರವಾಗಿ ಮಾತನಾಡುತ್ತೆ, ಅನ್ಯಾಯದ ವಿರುದ್ಧ ಮಾತನಾಡುತ್ತೆ, ನ್ಯಾಯದ ಪರವಾಗಿರುತ್ತೆ. ಇಲ್ಲಿ ಆಗಿರುವಂತಹ ಅನ್ಯಾಯಗಳ ಮುಖವಾಡ ಕಳಚಬೇಕು. ಇದು ನಿಮ್ಮ ಅಕ್ಷರ ಮೀಡಿಯಾದ ನಿಲುವು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.